Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋ ಅಂಥವ್ರು ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಮನೆಯಲ್ಲಿ ಮಸಾಲೆ ದೋಸೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಳ್ಳಿ, ಅದರಲ್ಲೂ ಬ್ಯಾಚುಲರ್ಸ್ಗೋಸ್ಕರ ಮಾಡ್ತಾ ಇರೋದು. ದಯವಿಟ್ಟು ನೋಡ್ಕೊಳ್ಳಿ ಹೇಗೆ ಮಾಡಿದ್ದೀನಿ ಅಂತ ಫುಲ್ ವಿಡಿಯೋ ನೋಡಿ. ಓಕೆ, ಸಿಂಪಲ್ಲಾಗಿ ಬಂದಿದೆ. ಒಂದು ಬೌಲ್ ತೊಗೊಂಡು ಒಂದು 2 ಲೋಟ ಅಕ್ಕಿ ತೊಗೊಳ್ಳಿ. 2 ಲೋಟ ಅಕ್ಕಿಗೆ ಅದರಲ್ಲಿ ಕಾಲು ಭಾಗದಷ್ಟು ನೀವು ಏನು ಉದ್ದಿನಬೇಳೆ ಹಾಕ್ಕೊಂಡ್ಲೇಬೇಕು. ಇದು ಮೇಯ್ನ್. ಉದ್ದಿನಬೇಳೆ ಹಾಕ್ಕೊಂಡ್ರೇ ಚೆನ್ನಾಗಿ ಬರೋದು. ನೋಡಿ, ಈ ಥರ ಇರುತ್ತೆ ಉದ್ದಿನಬೇಳೆ. ಇಲ್ಲಾಂದರೆ 2 ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ಳಿ. 2 ಲೋಟ ಅಕ್ಕಿ ತೊಗೊಂಡ್ರೆ ಒಂದು 2 ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ಳಿ. ಇದು ಆಪ್ಷನ್. ಮೆಂತೆ ಹಾಕಿದರೆ ತುಂಬ ಒಳ್ಳೆಯದು. ನೀವು ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ತುಂಬ ಒಳ್ಳೆಯದಿದು. ಹಾಗೆಯೇ ನೋಡಿ, ಇದು ಉದ್ದಿನಬೇಳೆ. ಓಕೆ, ನೆಕ್ಸ್ಟು ನಾನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಇದ್ದರೆ ಮನೇಲಿ ಹಾಕ್ಕೊಳ್ಳಿ, ಆಪ್ಷನ್ ಇದು. 1 ಸ್ಪೂನ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿ ಬರುತ್ತೆ. ನೀರು ಹಾಕಿಬಿಟ್ಟು ಕ್ಲೀನಾಗಿ ಅಕ್ಕಿನ ಇವಾಗ ತೊಳೀರಿ. ಫಸ್ಟು ನೀವು ಅಕ್ಕಿ ತೊಳೆದ್ಬಿಟ್ಟು ಒಂದು 3 ಅವರ್ಸ್ ನೀವು ನೆನೆಸಿಡಬೇಕು. ಅಂದರೆ 3ರಿಂದ 4 ಗಂಟೆ ಇದು ನೆನೆಯಕ್ಕೆ ಬಿಡಿ. ನೆಂದಾದಮೇಲೆ ಮತ್ತೆ ನೀವು ನೀರು ಹಾಕಿ ತೊಳ್ಕೊಳ್ಳಿ. ನೋಡಿ, ನೀರು ಹಾಕಿ ತೊಳೆದ್ಬಿಟ್ಟು ಈ ನೀರು ಏನಿಟ್ಟಿದ್ದೀವಿ ಇದನ್ನೆಲ್ಲ ನೀವು ಚೆಲ್ಲಬೇಕಾಗುತ್ತೆ. ನೋಡಿ, ಇದು ನೀರೆಲ್ಲ ಚೆಲ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಚೆಲ್ಕೊಳ್ಳಿ. ಓಕೆ, ಇವಾಗ ಆಗಿದೆ. ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ನಾನಿದು ನೈಟ್ ಮಾಡಿದ್ದೀನಿ. ಅಂದರೆ ನಾನು 12 ಗಂಟೆಗೆ ಇದು ನಾನು ನೆನೆ ಹಾಕಿದ್ದೆ ಅಕ್ಕಿ, ಸಂಜೆ ನಾನು ರುಬ್ಕೊತಾ ಇದ್ದೀನಿ. ನೀವು ಹಾಗೆ ಮಾಡೋದಾದರೆ, ನೈಟ್ ಮಾಡೋದಾದರೆ ನೀವು 12 ಗಂಟೆ 1 ಗಂಟೆಗೆ ನೆನೆಯೋಕ್ಕೆ ಹಾಕಿಡಬೇಕು ಅಕ್ಕಿನ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಓಕೆ, ಅದೇ ನೀವು ನೈಟು ನೀವು ಅಕ್ಕಿ ನೆನೆ ಹಾಕಿದರೆ ಮಾರ್ನಿಂಗ್ ಮಾಡ್ಕೋಬೋದು. ನೋಡಿ, ಇವಾಗ ಆಗಿದೆ. ಹಾಗೆ ಒಂದೆರಡು ಸಲ ಆಗುತ್ತೆ, ನಾನು ರುಬ್ಕೊತಾ ಇರ್ತೀನಿ. ಹಾಗೆಯೇ ನೀವು ನಾನು ಹೇಳ್ತಾ ಇರೋದು ನೋಡಿ ಅರ್ಥ ಮಾಡ್ಕೊಳ್ಳಿ. ನೈಟು ನೀವು ಅಕ್ಕಿ ನೆನೆ ಹಾಕಿದರೆ ಮಾರ್ನಿಂಗ್ ನೀವು ಅಕ್ಕಿ ಯೂಸ್ ಮಾಡ್ಕೋಬೋದು. ಅಂದರೆ ಅಕ್ಕಿನ ರುಬ್ಕೊಂಡು ನೀವು ದೋಸೆ ಹಾಕ್ಕೋಬೋದು. ಇಲ್ಲ ನೀವು ಮಧ್ಯಾಹ್ನನೇ ಹಾಕ್ಕೊಂಡಿದ್ರೆ ಅದನ್ನು ಸಂಜೆ ರುಬ್ಬಿಟ್ಕೊಂಡು ಬೆಳಿಗ್ಗೆ ನೀವು ಯೂಸ್ ಮಾಡ್ಕೋಬೋದು. ಹಾಗೇನೇ ಇಲ್ಲಾಂದರೆ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಬೋದು. ಹುಳಿ ಬರುತ್ತೆ ಅಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ, ಏನೂ ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಇವಾಗ ಆಗಿದೆ, 2 ಸಲ ಆಗಿದೆ. ಇನ್ನೊಂದು ಸ್ವಲ್ಪ ಇದೆ ಅಕ್ಕಿ, ನಾನು ಅದನ್ನು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ದೋಸೆನ ಸಿಂಪಲ್ಲಾಗಿ ನೀವು ಮನೇಲೇ ಮಾಡ್ಕೋಬೋದು. ನೋಡಿ, ಹೊರಗಡೆಯಿಂದ ತಂದು ಹಿಟ್ಟು ತಂದು ಎಲ್ಲ ಮಾಡೋದಕ್ಕಿಂತ ಫ್ರೆಶ್ಶಾಗಿ ಮಾಡ್ಕೋಬೋದು. ಸ್ವಲ್ಪ ರೈಸ್ ಹಾಕ್ಕೊಳ್ಳಿ, 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಅನ್ನ ತುಂಬ ಸ್ಮೂತಾಗಿ ಬರುತ್ತೆ. ಇಲ್ಲ ಅಂದರೆ ಅವಲಕ್ಕಿ ಕೂಡ ಹಾಕ್ಕೋಬೋದು. ಅವಲಕ್ಕಿ ನೆನೆಸ್ಬಿಟ್ಟು ಇದನ್ನು ರುಬ್ಕೊಳ್ಳಿ. ದಪ್ಪ ಯಾವುದೇ ಅವಲಕ್ಕಿ ಕೂಡ ಆಗುತ್ತೆ, ಅಂದರೆ ಸ್ಮೂತಾಗಿ ಬರುತ್ತೆ ದೋಸೆ. ತುಂಬ ಚೆನ್ನಾಗಿ ಮಲ್ಲಿಗೆ ಥರ, ಅಂದರೆ ತುಂಬ ಸ್ಮೂತಾಗಿ ಬರುತ್ತೆ.
ಮಸಾಲೆ ದೋಸೆಯಲ್ಲಿ ಗಟ್ಟಿ ಬೇಕು ಅಂತಂದರೆ ನೀವು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ಇದನ್ನು ನಾನು ನೈಟ್ ಮಾಡಿದ್ರಿಂದ ಸ್ಟೋರ್ ಮಾಡಿಟ್ಟಿದ್ದೆ. ಈಗ ನಾನು ಬೆಳಿಗ್ಗೆ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಳಿಗ್ಗೆ ಆಗಿದ್ದರಿಂದ ನಾವು ಸ್ವಲ್ಪ ಹುಳಿ ಬಂದಿರುತ್ತೆ, ಹಾಗಾಗಿ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಮತ್ತು ಸೋಡಾ ಪುಡಿ ಹಾಕ್ಕೊತಾ ಇದ್ದೀನಿ. ಸೋಡಾ ಪುಡಿ ಮತ್ತು ಉಪ್ಪು ಬೆಳಿಗ್ಗೆನೇ ಹಾಕ್ಕೋಬೇಕು. ನೈಟ್ ನೀವು ಕಲಸಿಟ್ರೆ ಹುಳಿ ಬಂದು ತುಂಬ ಅದು ದೋಸೆ ಕ್ರಿಸ್ಪಿಯಾಗಿ ಬರೋದಿಲ್ಲ. ಹಾಗಾಗಿ ನೀವು ಬೆಳಿಗ್ಗೆನೇ ಹಾಕ್ಕೋಬೇಕು ಉಪ್ಪು. ನೋಡಿ, ಇವಾಗ ನಾನು ಅಕ್ಕಿ ಹಿಟ್ಟುಗಳನ್ನು ಕೂಡ ಯಾಕೆ ಹಾಕಿದ್ದು ಅಂದರೆ ಅದು ಬೆಳಿಗ್ಗೆ ಆದರೆ ಮಾತ್ರ ರುಬ್ಬಿದರೆ ಅಕ್ಕಿ ಹಿಟ್ಟು ಹಾಕೋ ಅವಶ್ಯಕತೆ ಇರಲ್ಲ. ನೈಟ್ ರುಬ್ಬಿದರೆ ಮಾತ್ರ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವ್ದಾದ್ರು ಹಾಕ್ಕೊಳ್ಳಿ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ. ಬೆಳಿಗ್ಗೆನೇ ರುಬ್ಬಿದರೆ ಹಾಕೋ ಅವಶ್ಯಕತೆ ಇಲ್ಲ. ನೀರು ಹಾಕ್ಕೊಂಡು ಇವಾಗ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಈಗ ಸ್ಟವ್ ಮೇಲೆ ಪಾನ್ ಇಟ್ಕೊಂಡಿದ್ದೀನಿ. ದೋಸೆ ಹಂಚು ಇದು. ಇವಾಗ ನಾವು ದೋಸೆ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ನೋಡಿ, ನೀಟಾಗಿ ಬಂದಿದೆ, ಎಲ್ಲೂ ಹರಿದೋಗಿಲ್ಲ. ಇವಾಗ ನೀವು ತುಪ್ಪ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಆಯಿಲ್ ಆದರೂ ಹಾಕ್ಕೋಬೋದು. ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಳಿ. ಈ ಥರ ಪ್ಲೇಟು ಮುಚ್ಚಿದರೆ ತುಂಬ ಒಳ್ಳೆಯದು, ಚೆನ್ನಾಗಾಗುತ್ತೆ. ಪ್ಲೇಟ್ ಮುಚ್ಚಿ ದೋಸೆಗೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಎರಡೂ ಕಡೆ ಬೆಂದಿರುತ್ತೆ ಪ್ಲೇಟ್ ಮುಚ್ಚಿದರೆ. ನೋಡಿ, ಇವಾಗ ದೋಸೆ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಇವಾಗ ನಾನು ಇದಕ್ಕೆ ಚಟ್ನಿ ಪುಡಿ ಹಾಕ್ಕೊತಾ ಇದ್ದೀನಿ. ಚಟ್ನಿ ಪುಡಿ ನಾನು ಹಿಂದಿನ ವೀಡಿಯೋದಲ್ಲಿ ಮಾಡಿದ್ದೀನಿ. ನಿಮಗೆ ಅದು ಇಲ್ಲ ಅಂತಂದರೆ ನಿಮ್ಮಲ್ಲಿ ಖಾರ ಪುಡಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಿಂಬೆ ಹುಳಿ ಹಾಕ್ಕೊಂಡು ಈ ಥರ ಹಾಕ್ಕೊಳ್ಳಿ, ಅದು ಕೂಡ ಚೆನ್ನಾಗಿ ಬರುತ್ತೆ ಮಸಾಲೆ ದೋಸೆಗೆ. ಬಟ್ ಅದು ಇಲ್ಲಾಂದರೆ ಕೆಂಪು ಚಟ್ನಿ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಇವಾಗ ನಾನು ಆಲೂಗೆಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಪಲ್ಯ ಕೂಡ ನಾನು ಹಿಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಕೊಳ್ಳಿ ಅದನ್ನು. ಓಕೆ, ನೋಡಿ, ಇವಾಗ ಮಸಾಲೆ ದೋಸೆ ರೆಡಿಯಾಗಿದೆ. ಕ್ರಿಸ್ಪಿಯಾಗಿ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊಳ್ಳಿ. 1.5 ಸೌಟ್ ಹಾಕಿದರೆ ಸಾಕು, ತುಂಬ ದೊಡ್ಡದಾಗಿ ಅಗಲವಾಗಿ ಬರುತ್ತೆ. ಇದಕ್ಕೆ ನೀವು ಆಯಿಲ್ ಹಾಕ್ಕೊಂಡು ಸ್ವಲ್ಪ ಇವಾಗಲೇ ಚಟ್ನಿ ಪುಡಿ ಹಾಕ್ಕೊಂಡ್ರೆ ಎಲ್ಲ ಸೆಟ್ ಆಗುತ್ತೆ, ಇಲ್ಲ ಖಾರ ಹಾಕ್ಕೊಂಡ್ರೂ ಸೆಟ್ ಆಗುತ್ತೆ. ಈ ಥರ ಹಾಕ್ಕೊಂಡು ಪ್ಲೇಟ್ ಮುಚ್ಚಿಡಿ. ಓಕೆ, ಪ್ಲೇಟ್ ಮಾತ್ರ ಕಂಪಲ್ಸರಿ ಮುಚ್ಚಿ, ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ಇವಾಗ ಸೈಡಲ್ಲೆಲ್ಲ ಎದ್ದಿದೆ ಅಲ್ವಾ. ಹಾಗೆಯೇ ತುಪ್ಪ ಬೇಕಾದರೆ ಇವಾಗ ಆ್ಯಡ್ ಮಾಡ್ಕೋಬೋದು. ತುಪ್ಪ ಹಾಕ್ಕೊಂಡು ಪಲ್ಯ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೀವು ಹೊರಗಡೆಯಿಂದ ತರಿಸಿ ಅಥವಾ ಹೋಟ್ಲಿಂದ ತರಿಸಿ ಎಲ್ಲ ತಿನ್ನೋದಕ್ಕಿಂತನೂ ಮನೇಲೇ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದು ಸ್ಟೋರ್ ಮಾಡಿಡ್ಬೋದು ಹಿಟ್ಟು. ನೀವು 2 ಲೋಟ ಹಿಟ್ಟಲ್ಲಿ ಸುಮಾರು 10-20 ದೋಸೆ ಹಾಕೋಬೋದು, ತುಂಬಾ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗಾಗಿ ನೀವು ಈ ಥರ ಬ್ಯಾಚುಲರ್ಸ್ ಎಲ್ಲ ನೀವು ಈ ಥರ ಮಾಡ್ಕೊಳ್ಳಿ, ತುಂಬ ಒಂದು ಒಳ್ಳೆ ಫುಡ್ ಇದೆ ಆ್ಯಕ್ಚುಲಿ. ಅನ್ನ ಇಷ್ಟ ಇಲ್ಲ ಅಥವಾ ನಾವು ಅರ್ಜೆಂಟಿಗೆ ನಮಗೆ ಅನ್ನ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ರೆ ಒಂದೆರಡು ದೋಸೆ ಹುಯ್ಕೊಂಡು ಈ ಥರ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೋದು. ಸೊ ನಾನು ಹಾಗಾಗಿ ನಿಮಗೋಸ್ಕರನೇ ಇದು ಮಾಡಿರೋದು. ಮನೇಲಿ ನೀವು ಮಸಾಲೆ ದೋಸೆ ಕೂಡ ಮಾಡ್ಕೋಬೋದು ಈ ಥರ ಪಲ್ಯ ಮಾಡಿಕೊಂಡ್ರೆ. ಇಲ್ಲ ಚಟ್ನಿ ಪುಡಿ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ಚಟ್ನಿನೂ ಯೂಸ್ ಮಾಡ್ಕೋಬೋದು. ಕಾಯಿ ಚಟ್ನಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ತುಂಬ ಚೆನ್ನಾಗಿ ಬಂದಿದೆ ಮಸಾಲೆ ದೋಸೆ ನೋಡಿ. ಓಕೆ, ಹಾಗಾಗಿ ನಾನು ನಿಮ್ಮ ಬ್ಯಾಚುಲರ್ಸ್ಗೋಸ್ಕರನೇ ನಾನು ಇದನ್ನು ಮಾಡಿರೋದು. ಚಟ್ನಿ ಪುಡಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ದಯವಿಟ್ಟು ಈ ಥರ ನೀವು ಕೂಡ ಮಾಡ್ಕೊಳ್ಳಿ. ನಿಮಗೆ ಈ ನಾನೊಂದು ಮಾಡಿರೋಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thank you, bye.